ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತಿ ಅಂಗವಾಗಿ ಕರ್ನಾಟಕ ರಾಜ್ಯದ ಬೀದರ್ ಜಿಲ್ಲೆಯಲ್ಲಿ ಕನ್ನಡ ಭಾಷೆಯಲ್ಲಿ ಭಾಷಾಂತರಿಸಿ ಪ್ರಪ್ರಥಮ ಬಾರಿಗೆ ಬೀದರ್ನ ಜಿಲ್ಲಾ ರಂಗಮಂದಿರದಲ್ಲಿ ಎಲ್ಲರ ಅಂಬೇಡ್ಕರ್ ಸಂಘಂ ಶರಣಂ ಗಚ್ಛಾಮಿ ಎನ್ನುವ ನಾಟಕ ಪ್ರದರ್ಶನ ಬಹಳ ಅದ್ಭುತ ರೀತಿಯಲ್ಲಿ ಮೂಡಿಬಂದಿತು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವ ಮೂಲಕ, ಸಂವಿಧಾನ ಪೀಠಿಕೆ ಎಲ್ಲರೂ ಸಾಮೂಹಿಕವಾಗಿ ಓದುವ ಮೂಲಕ ನಾಟಕ ಪ್ರದರ್ಶನಕ್ಕೆ ಅದ್ದೂರಿ ಚಾಲನೆ ದೊರಕಿತು. ಅಭ್ಯುದಯ್ ಆರ್ಟ್ಸ್ ಅಕಾಡೆಮಿ ಹೈದರಾಬಾದ್ ಹಾಗೂ ಕರ್ನಾಟಕ ಸಂವಿಧಾನ ಸಂರಕ್ಷಣಾ ಸಮಿತಿ ಬೀದರ್ ವತಿಯಿಂದ ಈ ನಾಟಕ ಪ್ರಸ್ತುತ ಪ್ರದರ್ಶನಗೊಂಡಿತು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಇಡೀ ಜೀವನವನ್ನ 90 ನಿಮಿಷದ ನಾಟಕದಲ್ಲಿ ಪ್ರದರ್ಶನ ಮಾಡಿದ್ದು ಘಡೇಮೆ ಸಾಗರ್ ಎನ್ನುವ ಹಾಗಿತ್ತು. ಇದೊಂದು ಐತಿಹಾಸಿಕ ಕ್ಷಣವಾಗಿತ್ತು. ಹೈದರಾಬಾದ್, ತೆಲಂಗಾಣದಲ್ಲಿ ಈಗಾಗಲೇ ಈ ನಾಟಕ ತೆಲುಗು ಭಾಷೆಯಲ್ಲಿ 700ಕ್ಕೂ ಅಧಿಕ ಬಾರಿ ಹಾಗೂ ಮಹಾರಾಷ್ಟ್ರದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರದರ್ಶನ ಕಂಡಿದ್ದು, ಈಗ ಕರ್ನಾಟಕ ರಾಜ್ಯದ ಬೀದರ್ನಲ್ಲಿ ಮೊಟ್ಟ ಮೊದಲ ಬಾರಿಗೆ ಕನ್ನಡ ಭಾಷೆಯಲ್ಲಿ ಭಾಷಾಂತರಿಸಿ ನಾಟಕ ಪ್ರದರ್ಶನ ಯಶಸ್ವಿಯಾಗಿ ಮೂಡಿಬಂದಿತು. ಸರ್ವ ಧರ್ಮದ ಧರ್ಮ ಗುರುಗಳು, ಗಣ್ಯರು, ಮುಖಂಡರು, ಸರ್ವ ಧರ್ಮೀಯರು, ಅಧಿಕಾರಿಗಳು ಈ ನಾಟಕ ವೀಕ್ಷಿಸಿದ್ದು ಇಡೀ ರಂಗಮಂದಿರ ಜನರಿಂದ ತುಂಬಿತು. ಕೆಲವರಂತೂ ಕೆಳಗೆ ಕುಳಿತು ಈ ನಾಟಕ ನೋಡಿದ್ರು. ಈ ಬಗ್ಗೆ ಅನಿಲ್ ಕುಮಾರ್ ಬೆಲ್ದಾರ್ ಅವರು ಮಾತನಾಡಿ, ತೆಲುಗು ಭಾಷೆಯ ಒಂದು ನಾಟಕವನ್ನ ಕನ್ನಡ ಭಾಷೆಗೆ ಭಾಷಾಂತರಿಸಿ ನಾಟಕ ಪ್ರದರ್ಶನ ಮಾಡುವುದು ನಮ್ಮೆಲ್ಲರಿಗೂ ಬಿಗ್ ಟಾಸ್ಕ್ ಇದಾಗಿತ್ತು. ನಾವೆಲ್ಲರೂ ಒಂದ್ ರೀತಿಯಲ್ಲಿ ಗೊಂದಲದಲ್ಲಿ ಇದ್ವಿ. ಅಭ್ಯುದಯ್ ಆರ್ಟ್ಸ್ ಅಕಾಡೆಮಿಯವರ ಕನಸಿನ ಪ್ರಾಜೆಕ್ಟ್ ಇದಾಗಿದ್ದು, ಬಾಬಾ ಸಾಹೇಬರ ಇಡೀ ಜೀವನ 90 ನಿಮಿಷದ ಮೂಲಕ ತೋರಿಸಿದ್ದಾರೆ. ಈಗಾಗಲೇ ತೆಲಂಗಾಣ ಮತ್ತು ಆಂಧ್ರಪ್ರದೇಶದಲ್ಲಿ ಅಲ್ಲಿಯ ಸರ್ಕಾರ ಹಾಗೂ ಅಧಿಕಾರಿಗಳು ಖುದ್ದು ಮುತುವರ್ಜಿ ವಹಿಸಿ ತೆಲುಗಿನಲ್ಲಿ ಈ ನಾಟಕ ಪ್ರದರ್ಶನ ಮಾಡ್ತಾ ಇದ್ದು, ಅದನ್ನ ಕನ್ನಡದಲ್ಲಿ ಅನುವಾದಿಸಲಾಗಿದೆ. ಕನ್ನಡದಲ್ಲಿ ಇದನ್ನ ಪ್ರಚುರಪಡಿಸಲಾಗ್ತಾ ಇದೆ. ಅಂಬೇಡ್ಕರ್ ಅವರು ಯಾವುದೇ ಜಾತಿಗೆ ಸೀಮಿತವಲ್ಲದ ಮಹಾನುಭಾವರು, ಎಲ್ಲರಿಗೂ ಬೇಕಾದ ನೇತಾರರಾಗಿದ್ದಾರೆ. ಅಂಬೇಡ್ಕರ್ ಅವರ ಸಂದೇಶ, ತತ್ವ ಸಿದ್ಧಾಂತಗಳನ್ನ, ವಿಚಾರಧಾರೆಯನ್ನ ಮೂಲೆ ಮೂಲೆಗೆ ನವ ಪೀಳಿಗೆಗೆ ತಲುಪಿಸಲು ಇವತ್ತು ಈ ನಾಟಕ ಪ್ರದರ್ಶನ ಮಾಡಲಾಗಿದೆ ಎಂದು ಅನಿಲ್ ಕುಮಾರ್ ಬೆಲ್ದಾರ್ ಅವರು ಮಾತನಾಡಿ ತಿಳಿಸಿದರು. ಇವತ್ತು 90 ನಿಮಿಷದ ನಾಟಕ ನೋಡುವಾಗ ಯಾರೂ ಕೂಡ ಮೊಬೈಲ್ ಬಳಸದೆ ಬಹಳ ಕುತೂಹಲದಿಂದ, ಉತ್ಸಾಹದಿಂದ ನಾಟಕ ವೀಕ್ಷಣೆ ಮಾಡಿದ್ದಾರೆ. ಅಭ್ಯುದಯ ಆರ್ಟ್ಸ್ ಅಕಾಡೆಮಿ ಪ್ರಮುಖರಾದ ಕೆಕೆ ರಾಜ್, ಸಿದ್ದು, ಜಗರಾಜ್, ಜನಾರ್ದನ್ ಸೇರಿದಂತೆ ಎಲ್ಲಾ ಕಲಾವಿದರು ಇದಕ್ಕಾಗಿ ಸತತ 3 ತಿಂಗಳಿಂದ ಪರಿಶ್ರಮ ಪಟ್ಟಿದ್ದು, ಅವರ ಇಡೀ ತಂಡಕ್ಕೆ ಕೃತಜ್ಞತೆ ಸಲ್ಲಿಸುವುದಾಗಿ ಅನಿಲ್ ಕುಮಾರ್ ಬೆಲ್ದಾರ್ ಅವರು ಮಾತನಾಡಿ ತಿಳಿಸಿದರು. ಈ ಸಂದರ್ಭದಲ್ಲಿ ಹಲವರು ಮಾತನಾಡಿ ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಗಿರೀಶ್ ಬದೋಲಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪ್ರದೀಪ್ ಗುಂಟಿ, ಪೂಜ್ಯ ಬಸವಲಿಂಗ ಪಟ್ಟದೇವರು, ಬೆಲ್ದಾರ್ ಶರಣರು, ಗಂಗಾಂಬಿಕಾ ಅಕ್ಕನವರು, ಜ್ಞಾನಿ ದರ್ಬಾರ್ ಸಿಂಗ್, ಹಿರಿಯರಾದ ಶಿವಶರಣಪ್ಪ ವಾಲಿ, ತಾತ್ಯಾರಾವ್ ಕಾಮ್ಲೆ, ಎಂಎಲ್ಸಿ ಎಂಜಿ ಮೂಳೆ, ಬಾಬು ವಾಲಿ, ಬಸವರಾಜ್ ಧನ್ನೂರ್, ಬಸವರಾಜ್ ಜಾಬ್ಶೆಟ್ಟಿ, ಬಾಬುರಾವ್ ಕಾರ್ಬಾರಿ, ಬಸವರಾಜ್ ಆರ್ಯ, ರಮೇಶ್ ಪಾಟೀಲ್ ಸೋಲ್ಪುರ್, ಸೋಮನಾಥ್ ಪಾಟೀಲ್, ಸುಭಾಷ್ ನಾಗುರೆ, ಸಂಜಯ್ ಜಾಗೀರ್ದಾರ್, ಜಾನ್ ವೆಸ್ಲಿ, ಬಾಬು ವಾಲಿ, ಬಾಬು ಪಾಸ್ವಾನ್, ಶ್ರೀಪತರಾವ್ ದೀನೆ, ಶಿವಕುಮಾರ್ ನೀಲ್ಕಟ್ಟಿ, ರಾಜ್ಕುಮಾರ್ ಶೇರಿಕಾರ್, ರಮೇಶ್ ಡಾಕುಳ್ಗಿ, ಪ್ರದೀಪ್ ನಾಟಕರ್, ಸಂದೀಪ್ ಕಾಂಟೆ, ಅಂಬದಾಸ್ ಗಾಯಕ್ವಾಡ್, ಬಸವರಾಜ್ ಮಾಳ್ಗೆ, ಡಾಕ್ಟರ್ ರಾಜಶೇಖರ್ ಸೇಡಂಕರ್, ವಿನೋದ್ ಅಪ್ಪೆ, ಗೋವಿಂದ್ ಪೂಜಾರಿ ಅವರು ಸೇರಿದಂತೆ ಇನ್ನಿತರರು ಇದ್ದರು.
ಜಯ ಹೇ ಅಂಬೇಡ್ಕರ ಜಯ ಹೇ ಅಂಬೇಡ್ಕರ ಜಯ ಹೇ. ಜಂಬೂದ್ವೀಪದ ಜನ ವೈವಿಧ್ಯತೆ ಪಡೆದು ಬದುಕುತ್ತಿದೆ ಸಮಾನತೆ. ಮೇಲು ಕೀಳಿನ ಮನೋರೋಗಕ್ಕೆ ನೀವು ನೀಡಿದ ಮಾತೆ ಘನತೆ. ಜಂಬೂದ್ವೀಪದ ಜನ ವೈವಿಧ್ಯತೆ ಪಡೆದು ಬದುಕುತ್ತಿದೆ ಸಮಾನತೆ.
ಐತಿಹಾಸಿಕ ಕ್ಷಣ ಬೀದರ್ ಜಿಲ್ಲೆಯಲ್ಲಿ ಬಸವನಾಡಿನಲ್ಲಿ ನಾವೆಲ್ಲರೂ ಸೇರ್ಕೊಂಡು, ಪೂಜ್ಯರು ಸೇರ್ಕೊಂಡು ಹೇಗೆ ಸಂವಿಧಾನ ವಚನ ಬಾಬಾ ಸಾಹೇಬರ ಸಂವಿಧಾನದಂತೆ ನಾವೆಲ್ಲರೂ ಇವತ್ತು ಬೀದರ್ ಜಿಲ್ಲೆಯಲ್ಲಿ ಏಕವಾಗಿ ನಮ್ಮ ಇನ್ನೊಬ್ಬರು ಪ್ರತಾರಾಜ್ ಫೌಂಡೇಶನ್ ಜೊತೆಯಲ್ಲಿ ನಮ್ಮ ಎಲ್ ಜನಾರ್ದನ್ ಸರ್ ಹೈದರಾಬಾದ್ ಅವರು ಬರಬೇಕು. ಮತ್ತೆ ಇವತ್ತೆಲ್ಲರಿಗೂ ಗೊತ್ತಿರಬೇಕು, ಇವತ್ತು 4 ಏಪ್ರಿಲ್ ಅಲ್ಲ, आज बाबा साहब अंबेडकर का मैरिज एनिवर्सरी भी है। तो ये प्रोग्राम इसके लिए आयोजन किया है. 700 ಪ್ರದರ್ಶನಗಳನ್ನ ಕಂಡಂತ ಅದ್ಭುತ ನಾಟಕ ಭಾರತದಲ್ಲಿ ಯಾವ್ದಾರ ಇದೆ ಅಂದ್ರೆ ಅದು ಎಲ್ಲರ ಅಂಬೇಡ್ಕರ ಸಂಘಂ ಶರಣಂ ಗಚ್ಛಾಮಿ ಬಂಧುಗಳು. ಸೊ ಹಾಗಾಗಿ ಈ ಒಂದು ಪ್ರಥಮ ಪ್ರಯತ್ನ ಇದೆ. ಏನಂದ್ರೆ ಪ್ರಥಮ ಪ್ರಯತ್ನದಲ್ಲಿ ಶ್ರೀಮತಿ ಗೀತಾ ಅವರು ವೇದಿಕೆ ಮೇಲೆ ಬರಬೇಕು, ಪಂಡಿತ್ ಚಿದ್ರಿ ಅವರು. ಈ ಒಂದು ಪ್ರಯತ್ನ ಏನಿದೆ ಅಂದ್ರೆ ಎಲ್ಲ ನನ್ನ ಗಣ್ಯರಲ್ಲಿ ಕೈ ಮುಗಿದು ಕೇಳ್ಕೊಳ್ತೇನೆ. ಇದು 700 ಪ್ರದರ್ಶನ ತೆಲುಗು ಮೇ ಆಗಿದೆ, ತೆಲುಗುದಾಗ ಆಗಿದೆ. ಅದಕ್ಕೆ ತೆಲಂಗಾಣ ಸರ್ಕಾರ ಮತ್ತು ಆಂಧ್ರ ಪ್ರದೇಶ ಸರ್ಕಾರ ಸಂಪೂರ್ಣವಾಗಿ ಬೆಂಬಲವನ್ನು ನೀಡಿ ಇಡೀ ಆಂಧ್ರದಂತೆ ತೆಲಂಗಾಣದಂತೆ ಈ ಒಂದು ಕಾರ್ಯಕ್ರಮ 700 ಪ್ರದರ್ಶನ ಕಂಡಿದ್ದ ತೆಲುಗು ನಾಟಕವನ್ನ ನಾವು ಪ್ರಪ್ರಥಮವಾಗಿ ಒಂದು ಪ್ರಯತ್ನ ಮಾಡಿದೆವು ಕನ್ನಡದಲ್ಲಿ.
ಹೈದರಾಬಾದಿಂದ ಅಕಾಡೆಮಿಯಿಂದ ಬಂದಿರೋದು ಈ ನಮ್ಮ ಸಮಕ್ಷ ಎಲ್ಲ ಕಲಾವಿದರು ನಾಟಕ ಏನು ಪ್ರೆಸೆಂಟ್ ಮಾಡಿದ್ದಾರೆ, ಪ್ರಸ್ತುತ ಮಾಡಿದ್ದಾರೆ, ಅವೆಲ್ಲರಿಗೂ ನಾನು ಅಭಿನಂದನೆ ಹೇಳುತ್ತೇನೆ. ಇವತ್ತು ನಮಗೆ ಅವರು ಕರೆಕ್ಟಾಗಿ ಹೇಳಿದ್ದಾರೆ. ಅಂಬೇಡ್ಕರ್ ಜಿ ಅವರ ಬಗ್ಗೆ ಮಾತಾಡುವಾಗ ನಾವು ಬರೀ ಸಂವಿಧಾನ ಮತ್ತು ಜಾತಿ ಬಗ್ಗೆ ಮಾತಾಡ್ತಾ ಇದ್ವಿ. ಆದರೆ ಅಂಬೇಡ್ಕರ್ ಅವರ ಜೀವನದಲ್ಲಿ ಇದು ಎರಡೂ, ಅಂದರೆ ಎರಡೂ ಅಷ್ಟೇ ಇಲ್ಲ, ಅವರ ಜೀವನದಲ್ಲಿ ಅವರು ಕಾನ್ಸ್ಟಿಟ್ಯೂಷನನ್ನು ಆರ್ಕಿಟೆಕ್ಟ್ ಮಾಡಿ ಅದರಲ್ಲಿ ಈಕ್ವಲ್ ಆಪರ್ಚುನಿಟಿ, ಎಲ್ರಿಗೂ ಸಮಾನ ಅವಕಾಶ ಅಂತ ಕೊಟ್ಟಿದ್ದಾರೆ. ಅದು ಯಾವುದೂ ಇರಲಿ, ಬರೀ ಜಾತಿ ಬಗ್ಗೆ ಇಲ್ಲ, ಲಿಂಗ ಆಗಲಿ, ಧರ್ಮ ಆಗಲಿ, ಅಥವಾ ಯಾವುದು ಪ್ರಕಾರದ ಇದು ಆಗಲಿ, ಅವರು ಸಮಾನ ಅವಕಾಶ ಕೂಡ ಕೊಟ್ಟಿದ್ದಾರೆ.
ಹಕ್ಕುಗಳು ಕೂಡ ಕೊಟ್ಟಿದ್ದಾರೆ ಎಲ್ರಿಗೂ. ರೈಟ್ ಟು ಲೈಫ್ ಅದು ಮೋಸ್ಟ್ ಇಂಪಾರ್ಟೆಂಟ್ ಅದರಲ್ಲಿ ನಮಗೆ ಇದೆ. ಮತ್ತು ರೈಟ್ ಟು ಲೈಫ್ ಬರೀ ಜೀವನಾವಕಾಶ ಇಲ್ಲ, ಅದು ರೈಟ್ ಟು ಲೈಫ್ ಅಂದರೆ right to education, right to good food, right to speak, ಅವೆಲ್ಲ ನಮಗೆ ಅಂಬೇಡ್ಕರ್ಜಿ ಅವರು ಸಂವಿಧಾನವನ್ನು ಆರ್ಕಿಟೆಕ್ಟ್ ಆಗಿ ನಾವೆಲ್ಲರಿಗೂ ಕೊಟ್ಟಿದ್ದಾರೆ. ಮತ್ತು ಅವರು ಹೇಳಿದಂಗೆ equal pay for equal work, ಸಮಾನ ಕೆಲಸ ಏನು ಮಾಡ್ತಾರೆ ಅದಕ್ಕೆ ಸಮಾನ ವೇಜಸ್ ಇರಬೇಕು. ಮತ್ತು ಕಾರ್ಮಿಕ ಸಂಘದವರಿಗೂ ಎಷ್ಟು ತಾಸು ಅವರು ಕೆಲಸ ಮಾಡಬೇಕು ಅಂತ ಅದರ ಬಗ್ಗೆ ಕೂಡ ಹೇಳಿದ್ದಾರೆ. ಅವೆಲ್ಲ ವಿಷಯ ಬಗ್ಗೆ ನಮಗೆ ನಾವೆಲ್ಲರಿಗೂ ಇವತ್ತು ತಿಳಕ್ಕೆ ಬಂದಿತ್ತು. ಅದಕ್ಕೆ ಯಾರು ಪ್ರಸ್ತುತ ಮಾಡಿದ್ದಾರೆ ಅವೆಲ್ಲರಿಗೂ ನಾನು ಇನ್ನೊಂದು ಸರಿ ಅಭಿನಂದನೆ ಸಲ್ಲಿಸುತ್ತಾ ನನ್ನ ನುಡಿಗೆ ವಿರಾಮ ನೀಡುತ್ತೇನೆ. ಧನ್ಯವಾದ.
ಅಭಿವೃದ್ಧಿ, ಮಹಿಳೆಯರ ಅಭಿವೃದ್ಧಿ ಅದೆಲ್ಲನೂ ನಮ್ಮ ಕಣ್ಮುಂದೆ ಈ ನಾಟಕ ಮುಖಾಂತರ ಇಟ್ಟಿದ್ದಾರೆ. ಮತ್ತು ಜೊತೆಗೆ ಈ ಒಂದು ಇಷ್ಟೊಂದು ದಶಕಗಳ ನಂತರ ಕೂಡ ಅವ್ರು ನೋಡಿರೋ ಎಲ್ಲ ಕನಸುಗಳನ್ನು ಇನ್ನೂ ನೆನಸಾಗಿಲ್ಲ, ಅದನ್ನು ಕೂಡ ಈ ನಾಟಕ ಮುಖಾಂತರ ಒಂದು ಸಂದೇಶ ನಮಗೆ ಕೊಟ್ಟಿದ್ದಾರೆ. ನಾವು ಇನ್ನೂ ಭಾಳಷ್ಟು ಕೆಲಸ ಮಾಡಬೇಕಿದೆ, ಇನ್ನು ಅವ್ರು ನೋಡಿರೋ ಕನಸು ಇನ್ನೂ ನೆನಸು ಮಾಡಬೇಕಿದೆ ಅಂತ ಈ ನಾಟಕ ಮುಖಾಂತರ ನಮಗೆ ತಿಳಿಸಿದ್ದಾರೆ. ಅವರಿಗೆ, ಈ ಎಲ್ಲ ತಂಡದವರಿಗೆ ನಾನು ಅಭಿನಂದನೆಗಳು ಸಲ್ಲಿಸುತ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ. ಧನ್ಯವಾದಗಳು.
ಒಬ್ಬ ವ್ಯಕ್ತಿ ವೈಯಕ್ತಿಕವಾಗಿ ಅಭಿವೃದ್ಧಿ ಆಗಿ ತದನಂತರ ದೇಶವನ್ನು ಕೂಡ ಅಭಿವೃದ್ಧಿಗೊಳಿಸಬೇಕಂದ್ರೆ ಕುಲ ನಿರ್ಮೂಲನೆ ಆಗಬೇಕು ಹಾಗೂ ಸಮಾಜದಲ್ಲಿ ಸಮಾನತೆ ಬರಬೇಕಂತ ಡಾಕ್ಟರ್ ಅಂಬೇಡ್ಕರ್ ಅವರು ಅವರ ಇಡೀ ಜೀವನದಲ್ಲಿ ಹೋರಾಟ ಮಾಡಿದ್ದ ಪ್ರತಿಯೊಂದು ಸನ್ನಿವೇಶವನ್ನು ನಮ್ಮ ಮುಂದೆ ಪ್ರದರ್ಶನ ಮಾಡಿದ್ದ ಎಲ್ಲ ಟೀಮ್ಗೂ, ಎಲ್ಲ ಕಲಾವಿದರಿಗೂ ಹಾಗೂ ನಿರ್ದೇಶಕರಿಗೂ ಎಲ್ಲರಿಗೂ ನನ್ನ ಹೃತ್ಪೂರ್ವಕ ಕೃತಜ್ಞತೆಗಳನ್ನು ತಿಳಿಸುತ್ತಾ, ಮತ್ತಷ್ಟು ಇದೇ ರೀತಿ ಜನರಲ್ಲಿ ಜಾಗೃತಿಗೊಳಿಸಬೇಕೆಂದು ನನ್ನ ಕಡೆಯಿಂದ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ. Thank you so much.
Everybody. We are really, really thankful to the organizers for filling the hall in such a beautiful manner, for making this program a great success. And this is the first time we have seen district officials, senior officials, people from different faiths and different parties coming and taking part in this great event. What we wanted to convey is This is not a message from Baba Saheb Ambedkar. Abhyudaya Arts Academy wants to take the mission of Baba Saheb Ambedkar to every corner of this country. That is the purpose of this country. In another 10 days, we are going to celebrate the April 14th, the Jayanti program of Baba Saheb Ambedkar. On that day, we want to give a call to all of you. In every village, there should be a banner, huge banner, as big as possible, with a quotation stating, "Annihilate the caste by law." This should be the first motto. This is the first slogan of Baba Saheb Ambedkar for transforming Indian society. Therefore, let us make it a slogan from this year onwards. And by 2036, when Baba Saheb Ambedkar has written Annihilation of Caste, by that date, this country should see annihilation of caste in the form of law. That will be our slogan from here onwards. This is the message we wanted to make. And Abhyudaya Arts Academy wants to make a lot of progressive stories like this to educate ourselves and educate the community and educate the country at large. Therefore, whatever support you are giving us, we make this bigger and bigger day by day until the vision and mission of Ambedkar is 100% realized in this land before our eyes. Thank you very much for giving us this great opportunity. With visualization, realization and execution of this Sangham Saranam Gacchami, on behalf of all of us, let us thank him by a big applause. KK Raja is the man behind this project, and Mr. Siddoji, Dr. N. Siddoji Rao, Ford Foundation scholar, is the president of this academy, and Mr. Jaggaraju, he is the man behind the project management across the country. Thank you very much for listening to me. Thank you very much.
ಎಲ್ಲ ನಾಟಕ ನೋಡಿದ ಮೇಲೆ ಮತ್ತು ನಾ ಮಾತಾಡಬೇಕಂತ ಏನು ಅವಶ್ಯಕತೆ ಇದೆ ಅಂತ ಅನಿಸಲ್ಲ. ನಾನು ಸ್ಟ್ರೇಟ್ ಬೆಂಗಳೂರಿನ ಹೈದರಾಬಾದ್ ಫ್ಲೈಟ್ನ ಈ ನಾಟಕ ನೋಡಿ ಬಂದೀನಿ. ಈ ನಾಟಕ ಬಾಬಾ ಸಾಹೇಬ್ ಜೀವನದಲ್ಲಿ, "A picture is better than big book." ಒಂದು ಪಿಕ್ಚರ್, ಆ ಪ್ರಕಾರ ನಾಟಕ ಎಷ್ಟು ಪುಸ್ತಕ ಓದ್ತೇವೆ ಅದಕ್ಕಿಂತ ಜಾಸ್ತಿ ಇದೆ. ನಾಟಕ ಬಗ್ಗೆ ನಾ ಏನು ಕೇಳಿದೆ ಅದಕ್ಕಿಂತ ಜಾಸ್ತಿ ಇದೆ. ಇದು ಒಂದಂಥ ಹಿಸ್ಟಾರಿಕ್ ಇವೆಂಟ್ ಇದೆ. ಆಂಧ್ರ ಪ್ರದೇಶ್, ತೆಲಂಗಾಣ ಎಲ್ಲ IAS officers, ಅವರು ಒಂದು ಕಡೆ ಬಂದು ಇಂಥ ಒಂದು ಅಕಾಡೆಮಿ ಸ್ಥಾಪನೆ ಮಾಡಿ ಇಂಥ ಒಂದು ನಾಟಕ ಮಾಡ್ತಾ ಇದ್ದಾರೆ. ಇದು ಭಾಳ ಭಾಳ ಒಳ್ಳೆಯದೆ. ಈಗ ತೆಲುಗು ಅಲ್ಲಿ ಎಷ್ಟೋ ಸಾವಿರ, ಒಂದು ಹಂಡ್ರೆಡ್ಸ್ ಆಫ್ ನಾಟಕ ಆಗ್ಯಾವ. ಇಲ್ಲಿ ಈಗ ಕನ್ನಡದಲ್ಲಿ ಬೀದರ್ನಲ್ಲಿ ಪ್ರಾರಂಭ ಆಗ್ತಾ ಇದೆ. ಇದು ಭಾಳ ಒಳ್ಳೆಯದೆ. ನಾನು ಅನಿಲ್ ಬೆಲ್ದಾಳ್ ಅವರು, ಅವ್ರ ಸಂಗಡಿಗರಿಗೆ ಮತ್ತು ಆಂಧ್ರ ಪ್ರದೇಶ ಮತ್ತು ತೆಲಂಗಾಣ ಏನು ಅಕಾಡೆಮಿ ಇದೆ, ಈಗ ಅಕಾಡೆಮಿಗ ಭಾಳ ಭಾಳ ಅಭಿನಂದಿಸ್ತೀನಿ. ಈ ನಾಟಕದಲ್ಲಿ ಇಂಟರ್ವೆಲ್ ಇಲ್ಲ. ಈ ನಾಟಕದಲ್ಲಿ ನಾನ್ ಸ್ಟಾಪ್, ಯಾರೂ ಎದ್ದು ಹೋಗಿಲ್ಲ. ಇಂಥ ಒಂದು ಸಂದೇಶ, ಪೂರ್ತಿ ಲೈಟ್ ಆಫ್ ಮಾಡಿ ಒಂದು ಬೆಳಕಿನ ಏನು ಬರ್ತದೆ ಬಾಬಾ ಸಾಹೇಬ, ಇದು ವಿಶೇಷ ಇದೆ. ನಾಟಕ ಪದ್ಧತಿ, ನಾಟಕ ಕಂಟೆಂಟ್ ಆ್ಯಂಡ್ ಸಬ್ಸ್ಟಾನ್ಸ್ ಎರಡೂ ಭಾಳ ಭಾಳ ಒಳ್ಳೆಯದೆ. ಈ ಹೊಸ ಬರೋ ಪೀಳಿಗೆಗ, ಹೊಸ ಜನ್ರೇಷನ್ ಬಾಬಾ ಸಾಹೇಬ್ ಅವ್ರ ಜೀವನ, ಅವ್ರ ಬದುಕು, ಅವ್ರ ಜೀವನ ಸಂದೇಶ ಈ ನಾಟಕ ಮುಖಾಂತರ ಸಿಗ್ತದಂತ ನಾನು ಈ ತಂಡಕ್ಕೆ ಭಾಳ ಅಭಿನಂದಿಸ್ತೀನಿ. ಒಂದು ಕರ್ನಾಟಕದಲ್ಲಿ ಯಾವ ಪ್ರಕಾರ ಆಂಧ್ರ ಪ್ರದೇಶ, ತೆಲಂಗಾಣ ಯಶಸ್ವಿ ಆಗಿದೆ, ಅದಕ್ಕಿಂತ ಜಾಸ್ತಿ ಕರ್ನಾಟಕದಲ್ಲಿ ಇದು ಆಗಲಿ ಅಂತ ಭಾವಿಸ್ತೇನೆ. ಧನ್ಯವಾದಗಳು.
ಯಾಕಂದರೆ ನಾವು ತಾತ್ಯಾರಾವ್ ಕಾಂಬ್ಳೆಯವರಿಗೆ ಇವತ್ತು ನೆನೆಸ್ಬೇಕಾಗ್ತದೆ. ಬಾಬಾ ಸಾಹೇಬ್ರ ನಾಟಕ ನೋಡಿದ ಮೇಲೆ ನಾವು ಹಳೇದು ನೆನಪು ಬರ್ತದೆ. ಬೀದರ್ ಜಿಲ್ಲೆಯಲ್ಲಿ ಮೊಟ್ಟ ಮೊದಲು ಅಂಬೇಡ್ಕರ್ ಅವರ ಧ್ವನಿಯನ್ನು ಎತ್ತಿ ಹೈರಾಣ ಆದವರು ಅಂದ್ರೆ ತಾತ್ಯಾ ಸಾಹೇಬ್ ಕಾಂಬ್ಳೆ. ಇವತ್ತು ಬೇಕಾದಷ್ಟು ಜನರು ಮಿನಿಸ್ಟರ್ ಆಗ್ಯಾರ, ಆದ್ರೆ ಹೈರಾಣ ಆದವರು ಇವರು. ಅಂಥ ಒಂದು ಮಹತ್ವದ್ದು. ಇವತ್ತಿನ ದಿವಸ ಬಾಬಾ ಸಾಹೇಬ್ರ ಬಗ್ಗೆ ವರ್ಣನೆ ಬೇಕಾದಷ್ಟು ಮಾಡಿದ್ದಾರೆ. ಒಂದೇ ಮಿನಿಟ್ ಹೇಳಿದ್ರು ಮತ್ತೆ ಹೆಚ್ಚಿಗೆ ಹೇಳ್ತಾ ಇದ್ದೀನಿ. ಬಾಬಾ ಸಾಹೇಬ್ರಂತ ರಾಷ್ಟ್ರೀಯ ವ್ಯಕ್ತಿ ಭಾರತದಲ್ಲಿ ಮತ್ತಾರು ಇಲ್ಲ. ತುಂಬ ರಾಷ್ಟ್ರೀಯವಾಗಿ ಅವರು ಬೇಕಾದರೆ ನಿಜಾಮ್ರು ಹೇಳಿದಂಗೆ 50 ಕೋಟಿ ರೂಪಾಯಿ ತಗೊಂಡು ಮನ್ಯಾಗ ಇರ್ಬೋದಾಗಿತ್ತು. ಅವರು ಧರ್ಮ ಬದಲಾಯಿಸಿಲ್ಲ, ರಾಷ್ಟ್ರಕ್ಕೆ ಹಾಳಾಗೊಟ್ಟಿಲ್ಲ. ಅಂತ ಮಹಾಪುರುಷರ ಬಗ್ಗೆ ನಾಟಕ ಮಾಡಿದಂಥ, ನೋಡಿದಂಥ ತಮ್ಮೆಲ್ಲರಿಗೆ ಧನ್ಯವಾದ ಅರ್ಪಿಸ್ತೀನಿ. ಒಂದೇ ಮಾತು.
ನನಗೆ ಸ್ವಲ್ಪ ತಡವಾಯಿತು, ಯಾಕೆಂದರೆ ನಾಳೆ ಒಂದು ಕಾರ್ಯಕ್ರಮ ಇರೋದ್ರಿಂದ ತಮ್ಮೆಲ್ಲರಿಗೆ ಪರಿಚಯ ಇದೆ. ಸೊ ಆ ಕಾರ್ಯಕ್ರಮ ನಿಮಿತ್ತ ಬ್ಯುಸಿ ಇರೋದ್ರಿಂದ ಬಂದು ನೋಡೋದಕ್ಕೆ ಆಗಲಿಲ್ಲ. ಆದರೆ ಕಾರ್ಯಕ್ರಮದ ಹೆಸರು ಬಹಳ ಸುಂದರವಾಗಿದೆ, ಎಲ್ಲರ ಅಂಬೇಡ್ಕರ. ಎಲ್ಲರೂ ಬಂದು ನೋಡಿ ತಾವು ಎಲ್ಲರ ಅಂಬೇಡ್ಕರ ಇದ್ದಾರೆ ಅನ್ನೋದನ್ನು ತಾವು ತಿಳಿದುಕೊಂಡಿದ್ದೀರಿ. ಸೊ ತಾವೆಲ್ಲರೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಋಣದಲ್ಲಿ ಇದ್ದಿದ್ರಿ ಅನ್ನೋದನ್ನು ತಾವು ಮಾನಸಿಕವಾಗಿ ಒಪ್ಕೊಳ್ಬೇಕು. ಬರೀ ತೋರಿಕೆಗಾಗಿ ಮಾಡುವುದಲ್ಲ, ಅದು ಮನಸಾರೆ ಅದನ್ನು ಒಪ್ಪಿಕೊಂಡು ತಾವು ಎಲ್ಲರೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೃತಜ್ಞತರಾಗಿರ್ಬೇಕಂತೇಳಿ ಈ ಸಂದರ್ಭದಲ್ಲಿ ಹಾರೈಸಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.
ಶರಣು ಶರಣಾರ್ಥಿಗಳು.
ಬಂಧುಗಳೇ, ನಾನು ಇಲ್ಲಿಯವರೆಗೆ ಅಂಬೇಡ್ಕರ್ ಅವ್ರ ಬಗ್ಗೆ ಓದಿದ್ದು ತಿಳ್ಕೊಂಡಿದ್ದಕ್ಕಿಂತಲೂ ಇವತ್ತು ಈ ನಾಟಕ ನೋಡಿರೋದ್ರಿಂದ ನನಗೆ ಮತ್ತಿಷ್ಟು ಜ್ಞಾನ ಅಂಬೇಡ್ಕರ್ ಬಗ್ಗೆ ಹೆಚ್ಚಿಗೆ ಆಗ್ಯದೆ, ಹೆಚ್ಚಿಗೆ ನಾನು ತಿಳ್ಕೊಂಡೇನಿ. ಇನ್ನೂ ಅವ್ರ ಬಗ್ಗೆ ಬಹುತೇಕ ಒಂದು ತಿಂಗಳು ಓದಿದ್ರೂ ಇಷ್ಟೊಂದು ಅರ್ಥ ಆಗ್ತಿದ್ದಿಲ್ಲ. ಈ ನಾಟಕದಿಂದ ಅಷ್ಟೊಂದು ಅರ್ಥಗರ್ಭಿತವಾಗಿದೆ ಅಂತ ಹೇಳಿಕ್ಕೆ ನಾನು ಖುಷಿ ಪಡ್ತಾ ಇದ್ದೀನಿ, ಹೆಮ್ಮೆ ಪಡ್ತಾ ಇದ್ದೀನಿ. ಈ ನಾಟಕ ಕಲಾವಿದರು ಅಷ್ಟೇ ಪರಿಣಾಮಕಾರಿಯಾಗಿ ಅಭಿನಯಿಸಿದ್ದಾರೆ ಮತ್ತು ಕಲಾವಿದರು ಎಲ್ಲರೂ ಏಕಾಗ್ರತೆಯಿಂದ ನೋಡುವ ರೀತಿಯಲ್ಲಿ ಈ ಕಲೆಯ ಪ್ರದರ್ಶನ ಆಗಿದೆ. ಆ ದೃಷ್ಟಿಯಿಂದ ಇವತ್ತು ಇದು ಪ್ರತಿಯೊಂದು ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಇಡೀ ಭಾರತದಲ್ಲಿ ಪ್ರತಿಯೊಂದು ಜಿಲ್ಲೆಗೂ ಈ ನಾಟಕ ತಲುಪಬೇಕು ಅನ್ನುವಂಥ ಒಂದು ಮನೋ ಅಭಿಲಾಷೆಯನ್ನು ವ್ಯಕ್ತ ಮಾಡಿ, ಅದನ್ನು ಒಂದು ತಿಂಗಳ ಭಾಷಣ ಪ್ರವಚನ ಮಾಡೋದಕ್ಕಿಂತಲೂ ಒಂದು ದೃಶ್ಯ ಮಾಧ್ಯಮ ಅದು ಬಹಳ ಪರಿಣಾಮಕಾರಿಯಾಗಿರ್ತದಂತ. 90 ನಿಮಿಷದಲ್ಲಿ ಬಹಳ ಪರಿಣಾಮಕಾರಿಯಾಗಿ ಅರ್ಥವತ್ತಾಗಿ ಆಗ್ತದೆ. ಎಂಥವ್ರ ಮನದಲ್ಲಿನೂ ಏನೇನೋ ಆಲೋಚನೆಗಳು ಇದ್ದಿದ್ದು ಆ ಸಂಶಯಗಳನ್ನ ದೂರ ಮಾಡ್ತದೆ ಈ ನಾಟಕ ಅಂತ ಹೇಳಿ ಮತ್ತೊಮ್ಮೆ ಇದಕ್ಕೆ ಆಡಿಸುವಂಥ, ಇದಕ್ಕೆ ಶ್ರಮ ಪಟ್ಟಿರುವಂಥ, ಇದಕ್ಕೆ ದುಡಿದಿರುವಂಥ ಕಲೆ ಎಲ್ಲ ಕಲಾ ಅಭಿಮಾನಿಗಳಿಗೂ ಮತ್ತು ಎಲ್ಲ ಕಲಾವಂತರಿಗೂ ಎಲ್ಲರಿಗೂ ನಾನು ಅಭಿನಂದಿಸಿ ನನ್ನ ಎರಡು ಮಾತುಗಳನ್ನು ಮುಕ್ತಾಯ ಮಾಡ್ತೀನಿ.
ಎಲ್ಲರ ಅಂಬೇಡ್ಕರ ಈ ನಾಟಕ ಬಹಳ ಚೆನ್ನಾಗಿ ಮೂಡಿ ಬಂದಿದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸರ್ವ ಸಮಾನತೆಗೋಸ್ಕರವಾಗಿ, ಎಲ್ಲರ ಹಕ್ಕಿಗೋಸ್ಕರವಾಗಿ, ಅದು ದೀನ ದಲಿತರ ಹಕ್ಕಾಗಿರ್ಬೋದು, ರೈತರ ಹಕ್ಕಾಗಿರ್ಬೋದು, ಮಹಿಳೆಯರ ಹಕ್ಕಾಗಿರ್ಬೋದು, ಜೀವನದ ಎಲ್ಲ ಕ್ಷೇತ್ರಗಳಲ್ಲಿ ಅವರು ಒಂದು ಕಡೆ ಹೇಳ್ತಾರೆ, ನಾನು ಸ್ವಾತಂತ್ರ್ಯ ಎದಕ್ಕಂತೀನಿ ಅಂತಂದರೆ, ಪ್ರಜಾಪ್ರಭುತ್ವ ಎದಕ್ಕಂತೀನಿ ಅಂದರೆ, ದೇಶದ ಎಲ್ಲ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ, ರಾಜಕೀಯ, ಶಿಕ್ಷಣ ಎಲ್ಲವೂ ಯಾವುದೇ ರಕ್ತ ಕ್ರಾಂತಿ ಇಲ್ಲದೇ, ಜಗಳ ಜೂಟಿ ಇಲ್ದೇ ಎಲ್ಲರಿಗೂ ಸಮಾನ ಸಿಕ್ತು ಅಂದರೆ ಅದಕ್ಕೆ ನಾನು ಸಮಾನತೆ ಅಂತ ಪ್ರಜಾಪ್ರಭುತ್ವ ಕರಿತೀನಿ ಅಂತ ಒಂದು ಕಡೆ ಹೇಳ್ತಾರೆ. ಅಂಥ ನಾಟಕ ನೀವು ತಾವು ಮಾಡಿರಿ. ಈಗ ಹೇಳಿ ಎಲ್ಲರೂ ಹೇಳಿದ ಪ್ರಕಾರ ಎಲ್ಲರೂ ಗ್ರಂಥ ಓದೋಕ್ಕಾಗಲ್ಲ, ಬಾಬಾ ಸಾಹೇಬ್ ಚರಿತ್ರೆ ಎಲ್ಲರೂ ಓದೋಕ್ಕಾಗಲ್ಲ, ಅವ್ರ ಹೋರಾಟ ಎಲ್ಲರೂ ಓದೋಕ್ಕಾಗಲ್ಲ. ಆದರೆ ಈ ನಾಟಕದೊಳಗೆ ಕೆಲವೇ ಒಂದು 90 ನಿಮಿಷದಲ್ಲಿ ಅವ್ರ ಇಡೀ ಜೀವನದ ಎಲ್ಲ ಚಿತ್ರವನ್ನು ಕಟ್ಟಿಕೊಟ್ಟಿದ್ದು ನಿಜವಾಗ್ಲೂ ಕಲಾಕಾರರು ಬಹಳ ಒಳ್ಳೆ ರೀತಿಯ ಕಲಾವಿದರು ಮಾಡಿದ್ದಾರೆ. ಅದಕ್ಕಿಂತ ಮುಖ್ಯವಾಗಿ ರಚನೆಕಾರರು ಯಾರು, ನಮ್ಮ ಹೈದರಾಬಾದ್ ಅವರು, ಅವರು ಬಹಳ ಒಳ್ಳೆ ರೀತಿ ಕಲೆಯನ್ನು ಕೊಟ್ಟಾರೆ. ಮತ್ತು ಅದಕ್ಕಿಂತ ಹೆಚ್ಚಾಗಿ ನಮ್ಮ ಎಲ್ಲರೂ ಕೂಡ ಇಲ್ಲಿ ನಮ್ಮ ಬೇಲ್ದಾರಾಗಲಿ, ನಮ್ಮ ಇವರು ಪಾಸ್ವಾನವರಾಗಲಿ, ಇನ್ನು ನಮ್ಮ ಡಾಕುಳಿಗೆಯವರಾಗಲಿ, ಉಳಿದಾರ ಅಂಬದಾಸ್ ಆಗಲಿ, ಎಲ್ಲರೂ ಕೂಡ ಒಳ್ಳೆ ರೀತಿ ಶ್ರಮ ವಹಿಸಿ ಇದೇ ರೀತಿ ನೀವೆಲ್ಲ ಒಂದಾಗಿ ಬಾಬಾ ಸಾಹೇಬರು ಎಲ್ಲರೂ ಬಾಬಾ ಸಾಹೇಬ್ ಮಾಡಬೇಕು ಅನ್ನೋ ಪ್ರಶಂಸೆ ಪಡಬೇಕು ಅಂತ ಅನ್ನುವಂಥ ಮಾತನ್ನು ಹೇಳಿ ಮತ್ತೊಮ್ಮೆ ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ. ತಮ್ಮೆಲ್ಲರಿಗೂ ಅಭಿನಂದನೆ ಹೇಳಿ ಎರಡು ಮಾತು ಮುಗಿಸ್ತೇನೆ.
ಮೆಚ್ಚುಗೆ ಕೂಡ ವ್ಯಕ್ತಪಡಿಸಿದ್ರು.
ಸೊ ಏನು ಹೇಳ್ತೀರಿ ಸರ್?
ಮೊದಲಂತೂ ಭಾಳ ನಾವು ಇದರಲ್ಲಿದ್ದೇವೆ ಅಂತಕದಲ್ಲಿ. ಯಾಕಂದರೆ ಇದು ಒಂದು ಭಾಷೆಯಿಂದ ಮತ್ತೊಂದು ಭಾಷೆಗೆ ತರ್ಜುಮೆ ಮಾಡಬೇಕಾದ್ರೆ ಯಾವುದಾದ್ರ ಗ್ರಾಮೆಟಿಕಲ್ ಮಿಸ್ಟೇಕ್ ಆಯಿತು, ಏನಾರ ಅನಾಹುತ ಆಯ್ತಂದರೆ ಇವು ಭಾಷಾಂತರದಲ್ಲಿ ಭಾಳಷ್ಟು ಗಲಾಟೆ ಆಗಿಂದು ಉದಾಹರಣೆಗಳು ಈ ದೇಶದಲ್ಲಿದೆ. ಆದರೆ ಎಲ್ಲರ ಅಂಬೇಡ್ಕರ ಸಂಗಮ್ ಶರಣಂ ಗಚ್ಛಾಮಿ ನಾಟಕವನ್ನು ನಮ್ಮ ಏನು ತಂಡ ಇದೆ, ನಮ್ಮದೇನು ಸಂವಿಧಾನ ಸಂರಕ್ಷಣಾ ಸಮಿತಿ ಮತ್ತು ವಿವಿಧ ದಲಿತ ಸಂಘಟನೆ ಎಲ್ಲ ಮುಖಂಡರುಗಳು ಸೇರಿಕೊಂಡು ಈ ಒಂದು ಅದ್ಭುತ ನಾಟಕಕ್ಕೆ ಅದು ಅಭ್ಯುದಯ ಆರ್ಟ್ಸ್ ಅಕಾಡೆಮಿದು ಹೈದರಾಬಾದಿನ ಒಂದು ಕನಸಿನ ಒಂದು ಪ್ರೊಜೆಕ್ಟ್. ಅದು ಕನಸಿನ ಪ್ರೊಜೆಕ್ಟ್ ಏನಂದರೆ ಇಂದಿನ ನವಯುವಕರಿಗೆ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಮತ್ತು ಬಹುಜನರಿಗೆ ಭಾರತದ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಡುಗೆ ಅಂದರೆ ಅದೇ ರಿಸರ್ವೇಷನು, ಸಂವಿಧಾನ ಅಂತಾರೆ. ಆದರೆ ಈ 90 ನಿಮಿಷದ ನಾಟಕದಲ್ಲಿ ಇಡೀ ಸಂಪೂರ್ಣ ಬಾಬಾ ಸಾಹೇಬರ ಹೆಂಗೆ ಕಷ್ಟಪಟ್ಟು ಈ ದೇಶದ 150 ಕೋಟಿ ಜನರಿಗೆ ಹೇಗೆ ಸೇರಿಸಿದ್ದಾರೆ, ಒಂದು ಒಂದು ಎಲ್ಲರೂ ಒಂದೇ ಇರಬೇಕಂತ ಹೇಳಿ ಏನು ದೇಶದ ಕಾನೂನಿದೆ, ಆ ಕಾನೂನಿಗೆ ತಕ್ಕಂತೆ, ಆ ಸಂವಿಧಾನಕ್ಕೆ ತಕ್ಕಂತೆ ಮತ್ತು ಬಾಬಾ ಸಾಹೇಬರ ಒಂದು ಗೌರವಕ್ಕೆ ಒಂದು ಹೆಚ್ಚಿನ ಮೆರುಗನ್ನು ನೀಡ್ತಕ್ಕಂತಹ ಈ ಒಂದು ಕಾರ್ಯ ಮಾಡ್ತಾಯಿದ್ದೀವಿ. ಅದಕ್ಕೆ ಬೀದರ್ ಜಿಲ್ಲೆಯ ಎಲ್ಲ ಪೂಜ್ಯರು, ಶರಣರು, ಹೋರಾಟಗಾರರು ನಮಗೆ ಹುರಿದುಂಬಿಸಿ ಈ ನಾಟಕವನ್ನು ಮನೆ ಮನೆಗೆ ಮಾತಾಗಲಿ ಅಂತ ಏನು ಹಾರೈಸಿದಾರಲ್ಲ, ಅದಕ್ಕೆ ನಮ್ಮ ಆಯೋಜಕರಿಗೆ ಮತ್ತು ಈ ನಮ್ಮ ಅಭ್ಯುದಯ ಆರ್ಟ್ಸ್ ಅಕಾಡೆಮಿಯ ಎಲ್ಲ ತಂಡದ ಅಲ್ಲಿ ವಿಶೇಷವಾಗಿ ಕೆ ಕೆ ರಾಜ ಅವರು, ಸಿದ್ದೋಜಿ ಅವರು, PSN ಮೂರ್ತಿ ಅವರು, ಜನಾರ್ದನ್ ಅವರು ಮತ್ತು ಜಗ್ರಾಜ್ ಅವರು. ಜಗ್ರಾಜ್ ಅವರೇನು ಪಾತ್ರ ಇದೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನಿಜವಾಗಿ ಚಿತ್ರದಾಗಿಂದ ಹೊರಗೆ ಬಂದಂಗೆ ಕಾಣ್ತಾ ಇದೆ. ಎಷ್ಟೊಂದು ಜನ ಯಾರು ಇವತ್ತಿನ ಕಾಲಕ್ಕೆ ಮೊಬೈಲ್ ಒಂದು ನಿಮಿಟ್ ಬಿಡಲ್ಲ, ಆದರೆ ನಾನು ಪೂರ ಕಾರ್ಯಕ್ರಮ ನೋಡಿ 90 ಮಿನಿಟ್ದಾಗ ಒಬ್ಬರಿಗೂ ಮೊಬೈಲ್ ಕೈದಾಗ ಹಿಡ್ದಿಲ್ಲ. ಇದೇ ಈ ನಾಟಕದ ಒಂದು ಖುಬ್ಸೂರ್ತಿ ಆದಂಥ ನಾನು ಬೀದರ್ ಭಾಷೆದಾಗ ಹೇಳಬೇಕು. ಹಿರಿಯರಾದ ಶಿವಶರಣಪ್ಪ ವಾಲಿಯವರು ಹೇಳ್ಯಾರಂದ್ರೆ ನಮಗೆ ಒಂದು ದೊಡ್ಡ ಗೌರವ. ಪೂಜ್ಯ ಅಪ್ಪವರು ಪ್ರತಿಯೊಬ್ಬರು ಮತ್ತು ನಾನು ಎಲ್ಲರ ಅಂಬೇಡ್ಕರ್ ಅಂಥೇಳಿ ಇಡೀ ಯಾವುದೇ ಜಾತಿ ನೋಡಲ್ದೇ ಯಾವುದೇ ಪಕ್ಷ ನೋಡಲ್ದೇ ನಾವೆಲ್ಲರೂ ಕರೆಸಿದ್ದೇವೆ. ಯಾಕೆಂದರೆ ಎಲ್ಲರ ಅಂಬೇಡ್ಕರ ಸಂಗಮ್ ಶರಣಂ ಗಚ್ಛಾಮಿ. ಧನ್ಯವಾದಗಳು.
ಸರ್, ಸೋಲ್ಡ್ ಔಟ್ ಆಗಿತ್ತು, ಫುಲ್ ಸೀಟ್ ಎಲ್ಲ ಸೋಲ್ಡ್ ಔಟ್ ಆಗಿತ್ತು. ಸೊ ಎಲ್ಲ ಟಿಕೆಟ್ ಕೊಟ್ಟು ನೋಡ್ತಾರೆ, ಬಟ್ ಉಚಿತವಾಗಿ ಇಂಥದ್ದೊಂದು ನಾಟಕ ಪ್ರದರ್ಶನ
ಇಲ್ಲ, ನಾವು ಯಾರ ಹತ್ರ ನಾವು ಶೋಲ್ಡರ್ ಟಿಕೆಟ್ ಮಾಡಿಲ್ಲ, VIP pass ಮಾಡಿದ್ದೀವಿ. VIP pass ಯಾಕೆ ಮಾಡಿದ್ದೀವಿ ಅಂದರೆ ಇದು ವಿಶೇಷ ಪ್ರದರ್ಶನವಾಗಿ ವಿಶೇಷ ಗಣ್ಯ ವ್ಯಕ್ತಿಗಳು ನೋಡಬೇಕು. ಸಾವಿರಾರು ಜನರು ನೋಡುತ್ತಾರೆ, ಅದು ಬೇರೆ. ಆದರೆ ಒಬ್ಬ ಇವತ್ತು ಪೂಜ್ಯರಾಗಲಿ, ಇವತ್ತು ಶಿವಶರಣಪ್ಪ ವಾಲಿಯಂತರಾಗಲಿ, ಮೇಧಾವಿ MG ಮುಳೆಯವರಾಗಲಿ, ಇಂಥವ್ರು ನೋಡಿದರೆ ಅವರು ಸಾವಿರಾರೆಲ್ಲ ಲಕ್ಷ ಲಕ್ಷ ಜನಕ್ಕೆ ಆ ಸಂದೇಶ ಮುಟ್ಟಿಸ್ಬೇಕಂಥೇಳಿ ನಾನು ಎಲ್ಲ ಪೂಜ್ಯರನ್ನು, ಎಲ್ಲ ಧಾರ್ಮಿಕ ಮುಖಂಡರನ್ನು ಮತ್ತು ಎಲ್ಲ ಪಕ್ಷದವರಿಗೆ ಇಲ್ಲಿ ಕರೆಸಿದೆವು. ಅದು ನಮ್ಮ ಸಾರ್ಥಕ ಆಗಿದೆ. ನಮ್ಮ ತಂಡಕ್ಕೆ ನಾನು ಬಹಳ ತುಂಬ ಅಭಿನಂದನೆಯಿಂದ ಹೇಳ್ತೇನೆ ಅವರೆಲ್ಲರಿಗೆ.
ಇದು ನಾಟಕ ಪ್ರದರ್ಶನಕ್ಕೆ ಎಷ್ಟು ತಯಾರಿ ನೀವು ನಿಮ್ಮ ವತಿಯಿಂದ ಮಾಡ್ಲಾಗಿತ್ತು?
ಭೀಮಂದರ್
ಅಂದ್ರೆ ಬೀದರ್ನಲ್ಲಿ ಇಂಥದ್ದೊಂದು ಪ್ರದರ್ಶನ
ಇವರು ಬೀದರ್ನಲ್ಲಿ, ನಾವು ಇವರು ಹೈದರಾಬಾದ್ನಲ್ಲಿ 3 ತಿಂಗಳು ಸತತವಾಗಿ ಕನ್ನಡಕ್ಕೆ ಪ್ರದರ್ಶನಕ್ಕೆ ಕಷ್ಟಪಟ್ಟಿದ್ದಾರೆ ಎಲ್ಲ ಕಲಾವಿದರನ್ನ. ಯಾಕಂದರೆ ಅವರಿಗೆ ಕನ್ನಡ ಬರೋದಿಲ್ಲ, ಹಿಂದಿ ಬರೋದಿಲ್ಲ, ಇಂಗ್ಲೀಷು ಸ್ವಲ್ಪ ಸ್ವಲ್ಪ ಅರ್ಥ ಆಗುತ್ತೆ. ಆದರೆ ಕನ್ನಡ ದಲ್ಲಿ ಅವರು ನೋಡಿದ್ರೆ ನೀವು ಉಚ್ಚಾರಗಳು ಒಂದೂ ತಪ್ಪಿಲ್ಲದೇ ಭಾಳ ಅದ್ಭುತ ಕಲಾವಿದರು.
ಲಿಪ್ಸಿಂಗ್ ಎಲ್ಲ
ಎಸ್, ಟ್ರೈನಿಂಗ್ 3 ತಿಂಗಳು ಸಿದ್ದೋಜಿ ಅವರು, ಮೂರ್ತಿ ಅವರು, ರಾಜ ಅವರೆಲ್ಲ ಮಾಡಿದ್ದಾರೆ. ಅದಕ್ಕೆ ನಾನು ತುಂಬ ಆಭಾರಿಯಾಗಿದ್ದೇನೆ. ಮತ್ತು ಇದಕ್ಕಿನ್ನೂ ಭಾಳ ಪ್ರೋತ್ಸಾಹ ಇದೆ. ಈಗ ನಾವಂತೂ ಅವ್ರು 700 ಕರೆ ಉದರ್ ಹಮ್ ಇದರ್ ಹಜಾರ್ ಕರ್ಕೆ ಹಿ ಬತಾಯಂಗೆ. ಧನ್ಯವಾದ.
ಇವತ್ತು ನವೋದಯ ಅಕಾಡೆಮಿ ವತಿಯಿಂದ ನಾಟಕ ಬೀದರಲ್ಲಿ ಪ್ರದರ್ಶನ ಆಯ್ತು. ಇದು ಯಶಸ್ವಿ ಪ್ರದರ್ಶನ. ವಿಶೇಷವಾಗಿ ಬೀದರ್ ಶರಣರ ನಾಡಿನಲ್ಲಿ ಜಾತಿ ಧರ್ಮ ಅಂತಕ್ಕಂಥ ಎಲ್ಲ ಮೀರಿ ನಮ್ಮಲ್ಲಿ ಎಲ್ಲ ಸಮುದಾಯದವರು ಬಂದು, ಎಲ್ಲ ಧರ್ಮಗುರುಗಳು ಬಂದು ಈ ಒಂದು ನಾಟಕ ಮುಗಿಯುವರೆಗೂ ಯಾರೂ ಎದ್ದಿಲ್ಲ. ಇದೊಂದು ವಿಶೇಷತೆ. ಇದು ನಮ್ಮ ಈ ಹಿರಿಯರಾದಂಥ ಶಿವಶರಣಪ್ಪ ವಾಲಿಯವರು ಈಗಾಗಲೇ ಎಲ್ಲನೇ ಪ್ರಸ್ತಾವನೆ ಮಾಡಿದ್ದಾರೆ. ಅದರ ಅಂಥ ವಿಚಾರವಾದಿಗಳು ಈ ಬೀದರ್ ಜಿಲ್ಲೆಯ ಶರಣರ ನಾಡಿನ ಇದ್ದದಕ್ಕಾಗಿ ಇಲ್ಲಿ ಯಾವುದೇ ಕೋಮು ಗಲಭೆಗಳಿಗೆ ಅವಕಾಶ ಇಲ್ಲ ಅಂಥೇಳಿ ಇವತ್ತು ಸಾಬೀತು ಮಾಡ್ದಂಗೆ. ಎಸ್, ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಜೀವನ ಚರಿತ್ರೆ ಒಂದು ಹೇಳಿದ್ರಲ್ಲ, ಗಡೆಮೆ ಸಾಗರ್ ಅಂಥೇಳಿ, ಕೊಡದಲ್ಲೇ ಸಾಗರ್ ತುಂಬಿದಕ್ಕಂಥ ವಿಚಾರಗಳೇ ನಾಟಕ ಸಮಿತಿ ಗೊತ್ತೇನು ಹೇಳ್ತು. ಆ ಹಬ್ಬದ ನಾಟಕ ಅಕಾಡೆಮಿಗೆ ನಾವು ಬೀದರ್ ಕಮಿಟಿ ವತಿಯಿಂದ ನಾವು ಧನ್ಯವಾದ ಸಲ್ಲಿಸೋಕೆ ಬಯಸ್ತೀವಿ. ಅದೇ ರೀತಿ ನಮ್ಮ ಈ ತಂಡ, ನಮ್ಮ ಅನಿಲ್ ಕುಮಾರ್ ಬೇಲ್ದಾರ್ ಅವರು, ಅವ್ರ ನೇತೃತ್ವದಲ್ಲಿ ನಾನು, ಶ್ರೀಪತರಾವ್ ದೀನೆ, ಶಿವಕುಮಾರ್ ನೀಲಿಕಟ್ಟಿ, ಪ್ರದೀಪ್ ನಾಟೇಕರ್, ಆಮೇಲೆ ಸಂದೀಪ್ ಕಾಂಟೆ, ಬಸವರಾಜ್ ಮಾಳ್ಗೆ ಅವರು, ಆಮೇಲೆ ನಮ್ಮ ವಿನೋದ್ ಅಪ್ಪೆ ಅವರು, ರಮೇಶ್ ಡಾಕುಳ್ಗಿ ಅವರು, ಆಮೇಲೆ ನಮ್ಮ ಸೇಡಂಕರ್, ಡಾಕ್ಟರ್ ಸೇಡಂಕರ್ ಅವರು, ಇನ್ನಿತರ ಎಲ್ಲ ಗೆಳೆಯರು ಸೇರಿಕೊಂಡು ಈ ಒಂದು ಸುಮಾರು ಒಂದು 8-10 ದಿವಸ ನಾವು ಶ್ರಮಪಟ್ಟು ಯಶಸ್ವಿ ಮಾಡ್ಬೇಕಂತ ಎಲ್ಲರೂ ಪ್ರಯತ್ನ ಮಾಡಿ ನಮ್ಮ ನಮ್ಮ ಕೆಲಸ ಮಾಡ್ಕೊಂಡು ಇವತ್ತು ನಾಟಕ ಅಂತೂ ಸಕ್ಸಸ್ ಆಗಿದೆ. ಇದು ಇನ್ನು ಮುಂದೆ ಬರೋದ್ರಿಂದ ನಾಳೆ ಗುಲ್ಬರ್ಗದಲ್ಲಿ ಕೂಡ ನಡೀತದದು ನಾಟಕ. ಅದಕ್ಕೆ ಬೀದರ್ ಜಿಲ್ಲೆಯಲ್ಲಿ ನಾವು ಇನ್ನೊಂದು ಸಾರಿ ಹೇಳ್ಬೇಕಂದ್ರೆ ಈ ಶರಣರ ನಾಡಿನಲ್ಲಿ ಶಾಂತಿ ಮತ್ತು ಸಂದೇಶವನ್ನು ಈ ನಾಟಕ ಮುಖಾಂತರ ಎಲ್ಲ ಸಮುದಾಯ ಕೊಟ್ಟಿದ್ದು ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಜೈ.